Hi hello viewers, welcome to my channel Samaa foods. Shravana masa ಹಬ್ಬಗಳ ಹೆಬ್ಬಾಗಿಲು ಅಂತಾರೆ. ಈ ಟೈಮಲ್ಲಿ ಒಂದಾದ ನಂತರ ಒಂದು ಹಬ್ಬಗಳದ್ದೇ ಕಾರುಬಾರು. ಪೂಜಾ ಟೈಮಲ್ಲಿ ಪೂಜೆಗಿಂತ ಪೂಜಾ ಸಾಮಗ್ರಿಗಳನ್ನು ತೊಳೆಯೋದೇ ದೊಡ್ಡ ಕೆಲಸ ಆಗಿಬಿಡುತ್ತೆ. ಎಷ್ಟೇ ತಿಕ್ಕಿದ್ರೂ ಕೆಲವು ಹಳೆ ಕಲೆಗಳು ಹೋಗೋದಿಲ್ಲ, ತುಂಬ ಕಷ್ಟಪಡಬೇಕಾಗತ್ತೆ. ದೇವರ ವಿಗ್ರಹಗಳಂತೂ ಪೂರ್ತಿ ಕ್ಲೀನ್ ಆಗೋದೇ ಇಲ್ಲ. ಆದರೆ ನಾನಿವತ್ತು ಹೇಳ್ತಾ ಇರೋ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ದೇವರ ವಿಗ್ರಹಗಳು ಪಳಪಳ ಅನ್ನತ್ತೆ, ತಾಮ್ರದ ತಟ್ಟೆ ಚಿನ್ನದ ತಟ್ಟೆ ಥರ ಹೊಳಿತಾ ಇರುತ್ತೆ. ಇದಕ್ಕೆ ಯಾವುದೇ ರೀತಿಯ ಟೊಮ್ಯಾಟೊ, ಹುಣಸೆಹಣ್ಣು, ನಿಂಬೆಹಣ್ಣು, ಉಪ್ಪು, ಪೀತಾಂಬರಿ ಪೌಡರು ಏನೂ ಬೇಡ. ತುಂಬ ಸಿಂಪಲಾಗಿ ಬರೀ ನೀರಲ್ಲಿ ನೆನೆಸಿಟ್ರೆ ಸಾಕು, ಇದೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ಏನನ್ನು ಕುದಿಸೋ ಹಾಗೂ ಇಲ್ಲ. ತುಂಬಾ ಸಿಂಪಲ್ ಆಗಿದೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಆಗುತ್ತೆ. ಮೊದಲಿಗೆ ಒಂದು ದೊಡ್ಡ ಪಾತ್ರೆಯನ್ನು ತಗೊಂಡಿದ್ದೀನಿ. ಅದಕ್ಕೆ 1ರಿಂದ 1.5 ಸ್ಪೂನ್ ಆಗುವಷ್ಟು ವಿಮ್ ಜೆಲ್ಲನ್ನು ಬಳಸ್ತಾ ಇದ್ದೀನಿ. ಯಾವುದೇ ಪಾತ್ರೆ ತೊಳೆಯೋ ಸಾಬೂನು ಬೇಡ, ಯಾವುದಾದ್ರೂ ಜೆಲ್ಲನ್ನು ಉಪಯೋಗಿಸಿ ಪಾತ್ರೆ ತೊಳೆಯುವಂಥದ್ದು. ತುಂಬ ಕೊಳೆ ಇದ್ದರೆ ಈ ಥರ 1ರಿಂದ 1.5 ಸ್ಪೂನ್ ಹಾಕಿ, ಕಡಿಮೆ ಇದ್ದರೆ ಅರ್ಧ ಚಮಚ ಆಗುವಷ್ಟಾದರೆ ಸಾಕು. ಈಗ ಇದಕ್ಕೆ ಇನ್ನೊಂದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಅದೇನೆಂದರೆ, ಇಲ್ಲಿ ಸ್ಥಳೀಯ ಭಾಷೆಯಲ್ಲಿ ಇದನ್ನು ಕನ್ನಡದಲ್ಲಿ ಲಿಂಬು ಅರ್ಕ ಅಂತ ಕರೀತಾರೆ. ಇಂಗ್ಲೀಷಲ್ಲಿ ಎಲ್ಲರಿಗೂ ಅರ್ಥ ಆಗೋ ಹಾಗೆ ಲೆಮನ್ ಸಾಲ್ಟ್. ನೋಡಿ, ನೋಡೋಕ್ಕೆ ಸಕ್ಕರೆ ಥರನೇ ಇರುತ್ತೆ. ಇದನ್ನು ತಿಂತಾರೆ, ನಮ್ಮ ಕೈಗಳಿಗಂತೂ ಏನೂ ತೊಂದರೆ ಇಲ್ಲ, ಯಾಕಂದರೆ ಇದು ತಿನ್ನೋವಂಥದ್ದು. ಲೆಮನ್ ಸಾಲ್ಟ್ ಅಂತಾರೆ ಇಂಗ್ಲೀಷಲ್ಲಿ. ಇದು ನೋಡೋಕ್ಕೆ ಸಕ್ಕರೆ ಥರನೇ ಕಾಣಿಸುತ್ತೆ, ಬಟ್ ಇದು ಸಕ್ಕರೆ ಅಲ್ಲ. ಇದನ್ನು ಅಷ್ಟೇ, ತುಂಬ ಕೊಳೆ ಇದ್ದರೆ, ಹಳೇದು ಯಾವುದಾದ್ರೂ ಕಲೆಗಳಿದ್ದರೆ ಪಾತ್ರೆಗಳ ಮೇಲೆ ಜಾಸ್ತಿ ಹಾಕಿ, ಇಲ್ಲ ಅಂದರೆ ಸ್ವಲ್ಪನೇ ಸಾಕಾಗುತ್ತೆ. ಇದಾದ ನಂತರ 2 ಚೊಂಬಾಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನಾರ್ಮಲ್ ತಣ್ಣೀರನ್ನೇ ಸೇರಿಸ್ತಾ ಇದ್ದೀನಿ, ಬಿಸಿನೀರೇನೂ ಅಲ್ಲ. ಈಗ ಈ ಲೆಮನ್ ಸಾಲ್ಟು ಕಂಪ್ಲೀಟಾಗಿ ಕರ್ಗೋ ಥರ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಖಂಡಿತವಾಗ್ಲೂ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದೊಂದೇ ಪಾತ್ರೆಗಳನ್ನು ಈ ನೀರಲ್ಲಿ ಮುಳುಗಿಸಿಡ್ತಾ ಇದ್ದೀನಿ. ತುಂಬ ಹೊತ್ತೇನು ಬೇಡ, ಒಂದೇ ಒಂದು ನಿಮಿಷ. ತುಂಬ ಕೊಳೆ ಇದ್ದರೆ 1 ನಿಮಿಷ, ಇಲ್ಲ ಅಂದರೆ ನಾವು ಎವ್ರಿಡೇ ಯಾವಾಗಲೂ ಕ್ಲೀನ್ ಮಾಡ್ತಾ ಇರ್ತೀವಿ ಅನ್ನೋದಾದರೆ ಜಸ್ಟ್ ಮುಳುಗಿಸಿ ತೆಗೆದ್ರೆ ಸಾಕು, ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಜಸ್ಟ್ ಒಂದು ಸಲಕ್ಕೆ ಮುಳುಗಿಸಿ ತೆಗೆದ ತಕ್ಷಣವೇ ಅದರದ್ದು ಎಫೆಕ್ಟ್ ಗೊತ್ತಾಗುತ್ತೆ. ನಾನಿಲ್ಲಿ ತೋರಿಸ್ತಾ ಇರೋ ಈ ಎಲ್ಲ ಪೂಜಾ ಸಾಮಗ್ರಿಗಳನ್ನು ನಾನು ಯಾವಾಗಲಾದರೂ ಒಂದೊಂದು ಸಲ ಉಪಯೋಗಿಸ್ತೀನಿ ಹಬ್ಬಗಳಲ್ಲಿ. ದಿನಾ ದೇವ್ರ ಮುಂದೆ ಇರೋಂತಹ ಸಾಮಗ್ರಿಗಳನ್ನು ಮತ್ತು ದೇವರ ವಿಗ್ರಹಗಳನ್ನು ನಾನಿಲ್ಲಿ ತೋರಿಸ್ತಾ ಇಲ್ಲ. ದೇವರ ವಿಗ್ರಹಗಳನ್ನು ವಿಡಿಯೋ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿಯೇ ನಾನು 5 ರೂಪಾಯಿ ಕಾಯಿನ್ನ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಂಥದ್ದೇ ಹಳೆಯ ವಿಗ್ರಹ ಆದರೂ, ಎಷ್ಟೇ ಹಳೆಯ ಕಲೆ ಆಗಿದ್ದರೂ ಕೂಡ ಈ ನೀರಲ್ಲಿ ಸ್ವಲ್ಪ ಹೊತ್ತು ಬಿಟ್ಬಿಡಿ, ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ಮನೇಲಿ ಹೆಣ್ಮಕ್ಳು ಯಾರೂ ಇಲ್ಲದೇ ಇದ್ದಾಗ ಗಂಡು ಮಕ್ಕಳು ಈ ಥರ ನೀರಲ್ಲಿ ಮುಳುಗಿಸಿಟ್ಟು ತುಂಬ ಬೇಗ ಎಲ್ಲ ದೇವರ ಸಾಮಗ್ರಿಗಳನ್ನು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬಹುದು. ಹೆಣ್ಮಕ್ಳಾದರೆ ಹೇಗಾದರೂ ಬೇಗ ಬೇಗ ಕ್ಲೀನ್ ಮಾಡಿಬಿಡ್ತೀವಿ. ಕೆಲವು ಸಲ ಗಂಡು ಮಕ್ಕಳಿಗೆ ಈ ಪಾತ್ರೆಗಳನ್ನು ತೊಳೆಯೋದು ತುಂಬ ಕಷ್ಟ ಆಗುತ್ತೆ. ಅದರಲ್ಲೂ ದೇವರ ಸಾಮಗ್ರಿಗಳನ್ನು ತೊಳೆಯೋದು ಇನ್ನೂ ಕಷ್ಟ. ಅಂಥ ಟೈಮಲ್ಲಿ ಈ ಟಿಪ್ಸು ಅವ್ರಿಗೆ ಗೊತ್ತಿದ್ದರೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹೆಣ್ಮಕ್ಳು ಅಷ್ಟೇ ಈ ಥರ ನೀರಲ್ಲಿ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಮುಳುಗಿಸಿಟ್ಟು ಬೇರೆ ಕೆಲಸಗಳನ್ನು ಮಾಡೋಷ್ಟರಲ್ಲಿ ಎಲ್ಲನೂ ಕ್ಲೀನ್ ಆಗಿಬಿಡುತ್ತೆ. ಇವಾಗ ನಾನು ಈ ಪೂಜಾ ಸಾಮಗ್ರಿಗಳನ್ನು ತುಂಬ ದಿನಕ್ಕೆ ಉಪಯೋಗಿಸ್ತೀನಿ ಅಂತ ಹೇಳಿದ್ನಲ್ವ, ಹಾಗಾಗಿ ಪಾತ್ರೆ ತೊಳೆಯುವಂತಹ ನಾರನ್ನು ತಗೊಂಡು ನೀಟಾಗಿ ಉಜ್ಕೊಳ್ತಾ ಇದ್ದೀನಿ. ನಾವು ದಿನ ಉಪಯೋಗಿಸೋ ಪಾತ್ರೆಗಳಾದರೆ ತುಂಬಾ ಬೇಗ ಕ್ಲೀನ್ ಆಗಿಬಿಡುತ್ತೆ. ಅದನ್ನು ಕೈಯಲ್ಲಿ ನೀಟಾಗಿ ತಿಕ್ಕಿದ್ರೆ ಸಾಕು, ಕ್ಲೀನ್ ಆಗಿಬಿಡುತ್ತೆ. ಇವಾಗ ನೋಡಿ, ಒಳಗಡೆ ಫುಲ್ಲು ತುಕ್ಕಿಡ್ದಂಗೆ ಆಗಿತ್ತು ಈ ತಾಮ್ರದ ಚೊಂಬು. ನೋಡಿ ಇವಾಗ ಎಷ್ಟು ಕ್ಲೀನ್ ಆಗಿದೆ ಅಲ್ವಾ. ಇದೇ ಥರ ನಾನು ಈಗ ಹಿತ್ತಾಳೆ ಪ್ಲೇಟನ್ನು ಕ್ಲೀನ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ದೀಪ ಎಲ್ಲ ಹಚ್ಚಿಡ್ತೀವಿ, ಕಳಶ ಅಂತಾರಲ್ಲ, ಕಳಶದ ಪ್ಲೇಟ್ ಇದು. ಅದರಲ್ಲಿ ತುಂಬ ಕಲೆಗಳಿತ್ತು, ನೋಡ್ತಾ ಇದ್ದೀರಲ್ವ. ಸ್ವಲ್ಪ ಉಜ್ಜಿದ್ರೆ ಸಾಕು, ಕಂಪ್ಲೀಟಾಗಿ ಇದು ಈಗಷ್ಟೇ ಅಂಗಡಿಯಿಂದ ತಂದಿರೋದಕ್ಕಿಂತನೂ ಬ್ಯೂಟಿಫುಲ್ಲಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ದೇವರ ವಿಗ್ರಹಗಳಂತೂ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ಸ್ವಲ್ಪ ಹೊತ್ತು ನೆನೆಸಿಡಬೇಕು, ಯಾಕಂದರೆ ಆ ದೇವರ ವಿಗ್ರಹಗಳಲ್ಲಿ ಅಲ್ಲಲ್ಲೇ ಅಲ್ಲಲ್ಲಿ ಡಿಸೈನ್ಸ್ ಇರುತ್ತಲ್ವ, ಅದ್ರ ಮಧ್ಯೆ ತುಂಬ ಕಲೆಗಳಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ನೆನೆಸಿಡಬೇಕು. ಇವಾಗ ನೋಡಿ, ಆ ಮಾರ್ಕ್ ಇದೆ, ಪೂರ್ತಿಯಾಗಿ ಆ ಬಟ್ಲು, ಹಿತ್ತಾಳೆ ಬಟ್ಲು ಕ್ಲೀನ್ ಆಗಿದೆ, ಬಟ್ ಅಲ್ಲಿ ಮಾರ್ಕ್ ಇದೆ. ಆ ಮಾರ್ಕನ್ನು ಸ್ವಲ್ಪ ಉಜ್ಜಿದ್ರೆ ಸಾಕು, ಕಂಪ್ಲೀಟಾಗಿ ಹೋಯಿತು ನೋಡಿ. ಇವಾಗ ಈ ಎಲ್ಲ ಪಾತ್ರೆಗಳನ್ನು ನೀಟಾಗಿ ಸ್ವಲ್ಪ ಹೊತ್ತು ನೆನೆಸಿಟ್ಟು ಚೆನ್ನಾಗಿ ಉಜ್ಜಿದ್ದಾಯಿತು. ಈಗ ಇದನ್ನು ಬೇರೆ ಚೆನ್ನಾಗಿರೋ ನೀರಲ್ಲಿ ತೊಳೆದು ತಗೊಳ್ತೀನಿ. ಇವಾಗ ನೋಡಿ, ಎಲ್ಲ ಪಾತ್ರೆಗಳನ್ನು ತೊಳೆದಿದ್ದಾಯಿತು. ಎಲ್ಲನೂ ತುಂಬಾ ಕ್ಲೀನಾಗಿ ಪಳಪಳ ಅಂತ ಹೊಳಿತಾ ಇದೆ. ಒಳಗಡೆ ನೋಡಿ ಚೊಂಬು ಎಷ್ಟು ಕ್ಲೀನಾಗಿದೆ ಅಲ್ವಾ, ಸ್ವಲ್ಪನೂ ಕಲೆ ಇಲ್ಲ. ಈಗ ಇದನ್ನು ಒಣಗಿರೋಂತಹ ಕಾಟನ್ ಬಟ್ಟೆಯಿಂದ ಕ್ಲೀನಾಗಿ ಒರೆಸಿದ್ರೆ ಎಷ್ಟೇ ದಿನ ಇಟ್ಟರೂ ಕೂಡ ಇದು ಬೇಗ ಕಲೆ ಆಗೋದಿಲ್ಲ. ಇದೇ ಥರ ಕಾಟನ್ ಬಟ್ಟೆಯಿಂದ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಒರೆಸಿ ತಗೊಳ್ತೀನಿ. ಇವಾಗ ನೋಡಿ, ಕಾಯಿನು ಎಷ್ಟು ಹಳೇದಾಗಿತ್ತು ಅಲ್ವಾ, ತುಂಬಾ ಕ್ಲೀನಾಗಿದೆ. ಈ ಕಾಯಿನೇ ಇಷ್ಟು ಕ್ಲೀನಾಗಿದೆ ಅನ್ನೋವಾಗ ದೇವರ ವಿಗ್ರಹಗಳನ್ನು ಯೋಚನೆ ಮಾಡಿ ತುಂಬಾ ಕ್ಲೀನಾಗುತ್ತೆ. ದೇವರ ವಿಗ್ರಹಗಳನ್ನು ವಿಡಿಯೋ ಮಾಡೋದು ಬೇಡ ಅನ್ನೋ ಕಾರಣಕ್ಕಾಗಿ ನಾನಿಲ್ಲಿ ಯಾವುದೇ ವಿಗ್ರಹಗಳನ್ನು ವಿಡಿಯೋ ಮಾಡಿ ತೋರಿಸಿಲ್ಲ. ಇವಾಗ ನೋಡಿ, ಹೊರಗಡೆ ಬೆಳಕಲ್ಲಿ ಎಲ್ಲ ಪಾತ್ರೆಗಳನ್ನು ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಪಳಪಳ ಅಂತ ಇದೆ ಅಲ್ವಾ, ಹಿತ್ತಾಳೆ ತಟ್ಟೆ ಚಿನ್ನದ ತಟ್ಟೆ ಥರ ಕಾಣಿಸ್ತಾ ಇದೆ.
I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Bye friends, thank you.